ಗುಡಿಬಂಡೆ ತಾಲೂಕಿನಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಗಳ ಹಾವಳಿ ಹೆಚ್ಚಾಗಿದೆ. ಇವರಿಗೆ ಬಡವರ ಜಮೀನು ಕಾಣಿಸಿದರೆ ಅಕ್ರಮ ಮಾಡುವುದೇ ಕೆಲಸವಾಗಿಸಿಕೊಂಡಂತಿದೆ. ಗುಡಿಬಂಡೆ ತಾಲೂಕಿನ ಚೆಂಡೂರು ಗ್ರಾಮದ ರೈತ ಮಂಜುನಾಥ್ ರೆಡ್ಡಿ ಎಂಬುವವರು ಪಕ್ಕದ ಊರಿನ ಕೊಂಡವಾಬನಹಳ್ಳಿ ಬಳಿ ಇರುವ ಜಮೀನಿನಲ್ಲಿ ರಾಗಿ ಬೆಳೆದಿದ್ದ. ಇನ್ನೇನು ರಾಗಿ ಬೆಳೆ ಕಟಾವು ಮಾಡಲು ಹೋಗುತ್ತಿರುವಾಗಲೇ ರಿಯಲ್ ಎಸ್ಟೇಟ್ ದಂಧೆಕೋರರು ಬಂದು ಜಮೀನು ತಮ್ಮದು ಅಂತ ಬೆಳೆ ನಾಶ ಮಾಡಿ ಬೇಲಿ ಹಾಕಿದ್ದಾರೆ. ರೈತ ಹಾಗೂ ಉದ್ಯಮಿಗಳ ನಡುವೆ ವಾಗ್ವಾದ ನಡೆದಿದೆ. ರೈತ ಗುಡಿಬಂಡೆ ತಾಲೂಕಿನ ಡಿಡಿಎಲ್ಆರ್ ಬಳಿ ವಿಚಾರಿಸಿದಾಗ ಭೂಮಿ ಸರ್ವೆ ಮಾಡಿದಾಗ ಅಧಿಕಾರಿಗಳೇ ತಪ್ಪು ಮಾಡಿರೋದು ಬೆಳಕಿಗೆ ಬಂದಿದೆ. ರೈತರು ಜಿಲ್ಲಾ ಕೇಂದ್ರದ ಡಿಡಿಎಲ್ಆರ್ ಬಳಿ ಹೋಗಿದ್ದಾರೆ. ಅನ್ಯಾಯ ಆಗಿದೆ, ಜಮೀನು ಸರ್ವೆ ಮಾಡಿಸಿಕೊಡಿ ಅಂತ ಕೇಳಿಕೊಂಡಿದ್ದಾರೆ. ರೈತರ ಕಷ್ಟ ಕೇಳಿದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಮಾಡಿದಾಗ ಎಲ್ಲ ಸರಿಯಾಗಿ ಬಂದಿದೆ. ಇದರಿಂದ ರೈತರ ಮುಖದಲ್ಲಿ ಸಂತೋಷ ಒಂದು ಕಡೆಯಾದರೆ, ಅಧಿಕಾರಿಗಳು ಮಾಡಿದ ತಪ್ಪಿಗೆ ಬೆಳೆ ನಷ್ಟ ಆಗಿದ್ದು ಮತ್ತೊಂದು ಕಡೆಯಾಗಿ ರೈತ ಕಣ್ಣೀರು ಹಾಕಿದ್ದಾರೆ. ಏನೇ ಆಗಲಿ ಎಲ್ಲ ಕಡೆ ಬಲಿಯಾಗುವುದು ರೈತರು ಮಾತ್ರ ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಇಂತಹ ಅಧಿಕಾರಿಗಳು ರೈತರ ಬದುಕು ನಾಶ ಮಾಡುತ್ತಿದ್ದಾರೆ. ಇಂತಹವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವವರೇ ಇಲ್ಲವೇ ಎಂಬ ಪ್ರಶ್ನೆಗೆ ಉತ್ತರಿಸುವವರೇ ಇಲ್ಲವಾಗಿದ್ದಾರೆ. Satish Babu, C T V news, Gudibande.